Hi friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಟೈಮ್ ಬಂದು 7 ಗಂಟೆಗೆ ಅದ. ಮಾರ್ನಿಂಗ್ ಶಿಫ್ಟ್ ಡ್ಯೂಟಿ ಐತೆ ನೋಡ್ರಿ. ಡ್ಯೂಟಿಗೆ ರೆಡಿಯಾಗಿ ಹೊಂಟೀನಿ. ಹಾಗೆ ನೋಡ್ರಿ, ಸ್ವಲ್ಪ ಇವತ್ತು ಹೇಳ್ದ್ನಲ್ಲ, ನಾಳೆ ನಮ್ದು ತಂಗಿದು ಪಾಪುದು ನಾಮಕರಣ ಐತೆ ಅಂತೇಳಿ. ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಇಲ್ಲಿ ನಮಗೆ ಬಿಜಾಪುರೊಳಗೆ ಹೂವು ಸವಿ ಇರ್ತವೆ ನೋಡ್ರಿ ಬೆಳಗ್ಗೆ. ಇವತ್ತು ಅಮಾವಾಸ್ಯೆ ಬೇರೆ ಐತಿ. ಹಾಗೆ ನಮ್ಮ ಅಣ್ಣನ ಬರ್ಡೇನು ಇವತ್ತು ಸ್ಪೆಷಲ್ ಅಂದ್ರೆ. ಅದಕ್ಕೆ ಹೋಗಿ ಒಂದಿಷ್ಟು ಹೂ ತೊಗೋಬೇಕಂತ ಹೊಂಟಿರಿ. ಹೂ ತೊಗೊಂಬಂದು ಹಾಗೆ ಡ್ಯೂಟಿಗೆ ಹೋಗ್ಬೇಕಂತ ನೋಡಿ. ಅಷ್ಟು ಇನ್ನೂ ಟೈಮ್ ಐತೆ ನೋಡ್ರಿ ಅಂತೇಳಿ ಬರೀ ಹೂ ತೊಗೊಂಬರ್ ಮತ್ತು ಹೂ ತೊಗೊಂಡು ಹಾಗೆ ಡ್ಯೂಟಿಗೆ ಹೋಗ್ಬೇಕು. ಹೊಂಟಿ ನೋಡ್ರಿ ಮಾರ್ಕೆಟಿಗೆ. ಹೇಳದ್ನೆಲ್ಲ, ಉಪ್ಲಿ ಬುರ್ಜ್ ಅಂತ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ನೋಡ್ರಿ ಹೋಲ್ಸೇಲ್ ಇರ್ತಾವೆಲ್ಲ ರೇಟುನು. ಇಲ್ಲೆಲ್ಲ ಇಲ್ಲಿಂದ ತೊಗೊಂಡೋಗಿ ಮಾರ್ಕೆಟ್ನಾಗ ಮಾರ್ತಾರೆ ನೋಡ್ರಿ. ಇದು ಬಿಜಾಪುರ ಒಳಗೆ ಯಾರಿಗಾದ್ರೂ ಮನೆಯೊಳಗೆ ದೊಡ್ಡ ಫಂಕ್ಷನ್ ಅದೇನಾದ್ರೂ ಇಲ್ಲಿ ಬಂದು ತೊಗೋಬೋದು ನೋಡ್ರಿ. ಉಪ್ಲಿ ಬುರ್ಜ್ ಹತ್ರ ಇಲ್ಲಿಂದನೇ ಒಯ್ತಾರೆ ನೋಡ್ರಿ. ಎಲ್ಲ ಹೋಲ್ಸೇಲ್ ಒಳಗೆ ಇಲ್ಲಿಂದ ರೇಟ್ ಒಯ್ದ್ಬಿಟ್ಟು ಮಾರ್ಕೆಟ್ನಾಗ ಇದೇ ಕಮ್ಮಿ ರೇಟ್ನಾಗ ಕೊಡ್ತಾರೆ. ಬರೀ ಪಾವು ಕೆಜಿಗೆ 20 ರೂಪಾಯ್ದು ಹಿಂಗೆಲ್ಲ ಕೊಡ್ತಾರೆ. ಬರೀ ರೇಟ್ ಕೇಳೋ ಹೆಂಗೆ ಕಮ್ಮಿ ಇಲ್ರಿ. ಇದು ಎಷ್ಟು ಐತ್ರಿ?
ಫಿಕ್ಸ್ ರೇಟ್ ಸರ್. ಏನು 10 ರೂಪಾಯಿ ಮೇಲೆ ಪ್ರಾಫಿಟ್.
ಕಮ್ಮಿ ಇಲ್ಲನ್ರಿ ಅದು?
ನೆಗೋಷಿಯಬಲ್ ಮಾಡ್ಬೋದು ನೀವು, ಎಷ್ಟು ಬೇಕು?
ಐತಿ ನಮ್ಗೆ ಅದೇ ಬೇಕಾಯ್ತು.
ಗುಚ್ಚ ಬೇಕು. ಮಾರಕ್ಕೆ ಮಾರ ಹಾಂ ಅಲ್ಲೇನೆ.
50 ರೂಪಾಯಿ ಪಾವು ಕಿಲೋ, 1 ಕೆಜಿಗೆ 200 ರೂಪಾಯಿ.
ಅರ್ಧ ಕಿಲೋ ಸರ್.
ಬೇಡ, ಇದು ಏನು ಅಷ್ಟು ಯೂಸ್ ಆಗಲ್ಲ. ತೊಟ್ಟಲ್ಕ ತೊಟ್ಟಲ್ಕ ಎದಕ್ಕೆ ಬೇಕಪ್ಪ ಸುಮ್ಮನೆ. ಹೂ ತೊಗೊಂಡು ಬಂದೆ ನೋಡ್ರಿ. ಬಂದು ಡ್ಯೂಟಿಗೆ ರೆಡಿ ಆಗೀನಿ. ಬರ್ರಿ ಪಟ್ ಪಟ್ ಹೋಗು, ಟೈಮ್ ಆಗೇ ಬಿಡ್ತು. ಡ್ಯೂಟಿಗೆ ಬಂದೆ ನೋಡ್ರಿ. ಮಳೆ ಒಂದು ಬರಲಿಲ್ಲ. ಎಲ್ಲ ಮಳೆ ಒಳಗೆ ಸಿಕ್ಕಾಕೋತೀನಿ ಅಂದ್ಕೊಂಡೆ, ಬಟ್ ಇವತ್ತು ಮಳೆ ಬರಲಿಲ್ಲ ನೋಡ್ರಿ. ನಿನ್ನೆ ಅಂತೂ ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿತ್ತು. ಹೂ ಒಂದಿಷ್ಟು ತೊಗೊಬಂದೆ ನೋಡ್ರಿ. ನಂಗೆ ಒಂದು ಒಂದು 500 ರೂಪಾಯ್ದು ಹೂ ತೊಗೊಂಬಂದೀವಿ. ಹೋಲ್ಸೇಲ್ ಇರ್ತಾವೆ, ಹಂಗಾಗಿ ಬೆಳಗ್ಗೆ ಜಲ್ದಿನೇ ಹೋಗೋದಾಯ್ತು ನೋಡ್ರಿ. ಇಲ್ಲಿಕಂದ್ರೆ ಮಾರ್ಕೆಟ್ನಾಗ ಫುಲ್ ಕಾಸ್ಟ್ಲಿ ಇರ್ತಾವೆ. ಅದ್ರಾಗ ಇವತ್ತು ಅಮಾವಾಸ್ಯೆ ಐತೆ ನೋಡ್ರಿ, ಹಂಗಾಗಿ ಜಾಸ್ತಿ ಇರ್ತಾವೆ.
7 hours later.
ಇಂದ ಬಂದ ನೋಡ್ರಿ. ಬಂದು ಒಂದು ಕಪ್ ಚಾ ಕುಡತ್ತೀನಿ ಫ್ರೆಶ್ ಅಪ್ ಆಗಿ. ಈಗ ಮತ್ತೆ ಬ್ಯಾಕ್ ಟು ಬಾಗೇವಾಡಿ ನೋಡ್ರಿ. ಕಂಟಿನ್ಯೂಸ್ ಹೋಗೋದು ಬರೋದು. ನಾಳೆ ಆ್ಯಕ್ಚುಲಿ ಡ್ಯೂಟಿ ಅಡ್ಜಸ್ಟ್ ಆಗಿಲ್ಲ, ಆದರೂ ಒಬ್ರಿಗೆ ಅಡ್ಜಸ್ಟ್ ಮಾಡ್ಬಿಟ್ಟು ಹೊಂಟಿನಿ ನೋಡ್ರಿ, ಎಕ್ಸ್ಚೇಂಜ್ ಮಾಡ್ಕೊಂಡು. ನಾಳೆ ಫೈನಲಿ ನಮ್ಮ ತಂಗಿ ಮಗುದು ಹೆಸರಿಡೋದು ಐತೆ ನೋಡ್ರಿ. ಅದಕ್ಕೆ ಹೊಂಟಿನಿ. ದಿವ್ಯಾ ನಾನು ಇಬ್ಬರು ಹೊಂಟಿವಿ. ಹೋಗಿ ಚಿನ್ನುಗಂತೂ ಮೊನ್ನೆನೇ ಅಲ್ಲೇ ಬಿಟ್ಟು ಬಂದೀನಿ. ಬರೀ ಚಾ ಕುಡ್ದು ಹೋಗು ಮತ್ತೆ. ನೋಡ್ರಿ, ನಮ್ಮ ಶೀಜುಗೆ ಆರಾಮಿಲ್ಲತ್ತ ಗುಳಿಗೆ ಹಾಕಾಕತ್ತಾರ ನೋಡ್ರಿ ಅಲ್ಲಿ ಗುದ್ದಾಡಿ. ಗುಳಿಗೆ ಹಾಕಕ್ ಆಗಲ್ತು ಇವ್ರಿಗೆ. ಒಂದು ಗುಳಿಗೆ ಸೊಕಾ ಸಿಡಿ ಚಿನ್ನುಗ್ ಬೆದರ್ಸ್ದಂಗ. ಪಟಕನ ಹಾಕ್ ಪಟಕನಿ.
ನಮ್ಮ ಶಿಜು ಮೆಚೋರ್ಡ್ ಆಗ್ಯಾವ ನೋಡ್ರಿ. ಫಸ್ಟ್ ನೀಟಾಗಿ ಆಕಿಗೆ ರಂಬಸು, ರಂಬಿಸಿದ್ರೆ ಕುಡಿತಾಳ ಆಕಿ, ಇಲ್ಲಿ ಕುಡಿದೇ ಇಲ್ಲ ಆಕಿ. ಶಿಜು, ಹಾಲ ಮಿಕ್ಸ್ ಮಾಡಿ ಹಾಕ್ತೇನೆ ನೋಡೋದಿನ, ಇಲ್ಲಿ ಕಂದು ಕುಡಿದಿಲ್ಲ ಆಕಿ.
ಅದು ಇದ್ರ ನೀ
ಕುಡಂಗಿಲ್ಲ ಆಕಿ ಈ ವರ್ಷ. ಬರೀ ಗುಳಿಗೆ ಮುಂದೆ ಹೋದ್ರೆ ಅವಕ್ಕೆಲ್ಲ ಸ್ಮೆಲ್ ಗೊತ್ತಾಕದ, ಯಾರಿಗೆ ಗೊತ್ತು. ಒಟ್ಟ ಮುಂದೆ ತೊಗೊಂಡು ಹೋದ್ರೆ ದೂರ ಸರಿ ಆತಾಳ ಆಕಿ. ಕುಡಿ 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 ಕುಡಿ.
ತಡಿ ತಡಿ ತಡಿ, ನಾ ಬಾಯ್ ಅದನ್ನ ಮಾಡ್ತೀನಿ. ಅಷ್ಟು ತೆಗಿಯಾಕ ತಡಿ ತಡಿ.
ಒಟ್ಟ ಬಾಯ್ ತೆಗಿಯಲ್ಲ ಆಕಿ. ಅಂತೂ ಇಂತೂ ಒಂದಿಟ್ಟು ಕುಡಿದ್ಲು. ಏಯ್ ಕಡಿತಾಳ.
ಶಿಜು.
ಇವ್ವ ನೋಡಲಕ್ಕಿ ಕಡಲು.
ಶಿಜು, ಆಕಿ ಬರಾಕೆ ಹೋದಂತ ಆಕಿ.
ಇವ್ರ ಬಲ್ಯಾಕ ಹೋದ್ರೆ ಔಷಧ ಗುಳಿಗೆ ಹಾಕ್ತಾರವಲ್ಲ ತಳಕಿ. ಶಿಜು.
ರೂಢಿ ಇಲ್ಲದ ಕೊಟ್ಟೆ, ಈಗ ರೂಢಿ ಆಗ್ಬೇಕೇನ?
ಒಂದೇ ಸಲ ಗುಳಿಗೆ ಕೊಟ್ಟು ಒಂದು ಹಾಕಿದ್ರಿ, ಒಂದು ಅಲ್ಲೇ ಬಿಟ್ರಿ. ಅದಕ್ಕೆ ರೂಢಿನೇ ಇಲ್ಲ ಗುಳಿಗೆ ತಗೊಳ್ಳೋದು. ಮನುಷ್ಯರು ತಗೊಳ್ಳೋದೇ ದೊಡ್ಡದೈತಿ, ಇವಕ್ಕೆ ಹಾಕೋದು ದೂರ ಉಳಿತು.
ಇದು ಅವಿ.
ಅದನ್ನ ಹಾಕಿ ಬಿಡು ಸುಮ್ಮನೆ.
ಹೆಚ್ಚಿಗೆ ಆಯ್ತು ತಿನ್ನಲಕ್ಕಿ. ಕಾಣಲ್ಲ ಇರುವಕ್ಕಿಂದೇನು ಇಲ್ಲಿ.
ಇನ್ನೇ ಸೈಡ್ ಬಾಯ್ ಕುತೀಡಿ.
ವಾ, ಕೈ ಪಾಪ ಲಟ್ ಲಟ್ ಇಲ್ಲಿ.
ಹಾಕು ಹಾಕು ಸುಮ್ಮ ಹಾಕು. ಹಾಕು ಹಾಕು, ಬಿಡಿ ಬಡಗನೆ ಹಾಕು.
ಹಾಕಾಕಿ ಬೇಗ ಲಾಭ ಬರತ್ತ ಇಂಡೈರೆಕ್ಟ್ ಆಗಿ ಹಾಕಿರುತ್ತೆ ಹಾಕು.
ನಾಟಕ ಮಾಡತ್ತ ಮಗ ಇದು.
ವಾ.
ನೋಡ್ರಿ, ಗುದ್ದಾಡ್ಬಿಟ್ಟು ಅದಕ್ಕೆ ಸಿರಪ್ ಹಾಕಾಕ, ಡ್ರಾಪ್ಸ್ ಹಾಕಾಕ ಗುದ್ದಾಡಿದ್ರು ನೋಡ್ರಿ. ಕಡಿಗೂ ಅದು ಹಂಗೆ ಹಿಂಗೆ ಮಾಡಿ ಒಂದು ಸ್ವಲ್ಪ ಹೊರಗೆ ಒಂದು ಸ್ವಲ್ಪ ಒಳಗೆ ಆಡಿ ಕುಡಿತ್ ನೋಡ್ರಿ ಶೀಜು. ನೋಡ್ರಿ, ಕುಡ್ದು ಹೆಂಗೆ ಮಕ್ಕೊಂಬಿಟ್ಟ. ಸ್ವಲ್ಪ ಆರಾಮಿಲ್ಲ. ಅಷ್ಟು ಗುದ್ದಾಡಿದ್ವಿ. ಟೈಮ್ ತಿರುಗಿ 6 ಗಂಟೆ ಆಯ್ತು ನೋಡ್ರಿ. ಊರಿಗೆ ಹೋಗ್ಬೇಕಂತ ಎಷ್ಟೊತ್ತು ರೆಡಿ ಆಗತ್ತು. ಹೆಂಗೆ ಮಕ್ಕೊಂಡ ನೋಡ್ರಿ ಕುಡಿದ್ಬಿಟ್ಟು. ಎಲ್ಲ ಕಡೆ ಚೆಲ್ ಬಿಟ್ಲು. ಅದ್ರ ಸಂಬಂಧ ಅದು ಮಲ್ಟಿ ವಿಟಮಿನ್ ಕೊಟ್ಟಾರ ಅಕ್ಕಿಗೆ. ಎಷ್ಟು ಗುದ್ದಾಡ್ಬಿಟ್ಟು ಅದ್ರಾಗ ಒಂಥರ ಸ್ಮೆಲ್ ಒಂದಿಟ್ಟು ಚಲೋ ಇಲ್ಲ. ಅಕ್ಕಿ ಒಂದು ಸ್ಮೆಲ್ ನೋಡಿದ್ರೆ ಸಾಕು. ಶಿಜು, ಬಾಯ್ ಶಿಜು, ಬಾಯ್ ಬಂಗಾರಿ. ನೋಡ್ರಿ, ಔಷಧ ಕುಡ್ಲಾರ್ಕ ಸ್ವಲ್ಪ ವೀಕ್ ಆಗ್ಯಾಳ ಅಂತೇಳಿ ಕೊಟ್ಟಾರ, ಕುಡಿಲೇ ಇಲ್ಲ ನೋಡ್ರಿ. ಟ್ಯಾಬ್ಲೆಟ್ನು ಹಂಗೆ ಮಾಡಿ ಟ್ಯಾಬ್ಲೆಟ್ ಹಾಕಿದ್ವಿ, ಬಟ್ ಸಿರಪ್ ತೊಗೊಡಿಲ್ಲ ನೋಡ್ರಿ. ಬರೀ ಟೈಮ್ 6 ಗಂಟೆ ಆಯಿತು. ಈಗ ಮಳೆ ಒಂದು ಬರಾಕತ್ತ ಚಿಟಿ ಚಿಟಿ. ನೋಡು ಬರೀ ಏನಾಗುತ್ತೆ. ಬಸ್ ಒಂದು ಸೀಟ ಸಾಯಂಕಾಲ ಟೈಮ್ನಾಗ ಸಿಗೋದೇ ಕಡಿಮೆ. ನಾವು ಊರಿಗೆ ಹೋಗೋಣ ಹೆಂಗೆ ಎದ್ದು ಬಂದು ನೋಡ್ರಿ. ಹೋಗ್ಲಿ, ಬಾಯ್. ಇವು ಯಾವ ಹಣ್ಣು ನೋಡ್ರಿ, ನಿಮ್ಮ ಕಡೆ ಏನಂತೀರಿ? ನಮ್ಮ ಕಡೆ ಅಂತೂ ಇವಕ್ಕೆ ಒಂಥರ ಡಿಫ್ರೆಂಟ್ ಐತೆ ಹೆಸರು. ಅದನ್ನ ಕೇಳಿದ್ರೆ ನೀವು ಗಾಬರಿ ಹಾಕಿರಿ ನೋಡ್ರಿ ಇಲ್ಲಿ. ಇಲ್ಲಿ ಗಾಂಧಿ ಚೌಕಿಗೆ ಬಂದ್ವಿ ನೋಡ್ರಿ. ಆಟೋ ಹೊಡ್ಕೊಂಡು ಆಟೋದಾಗೆ ಬಂದ್ವಿ. ಬಂದು ಇಲ್ಲಿ ಸ್ವೆಟರ್ ನೋಡ್ಬೇಕಂತ ಬಂದ್ವಿ ನಮ್ಮ ತಂಗಿಗೆ. ಬಟ್ ದೊಡ್ಡದಾಗ ನೋಡ್ರಿ, ಯಾವುದು ಸರಿ ಕಾಣಲಾಗಿದ್ದು. ಅದಕ್ಕೆ ಇದನ್ನ ನೋಡಿದ್ದು ಫುಲ್ ದೊಡ್ಡದೈತಿ, ಬಟ್ ಅಷ್ಟೊಂದು ಇದು ಆಗಂಗಿಲ್ಲ, ಹೊಲಸಾಗ್ಬಿಡ್ತಾವೆ ನೋಡ್ರಿ. ಅದಕ್ಕೆ ಬೇರೆ ಕಡೆ ಹೊಂಟಿವಿ. ಅಲ್ಲೊಂದಿಷ್ಟು ನೋಡ್ಬಿಟ್ಟು ಹೋತವಲ್ಲ ಆತ. ಅಲ್ಲ ಉಲನೊಳಗೆ ತೊಗೊಂಡ್ರೆ ಒಂದು ಸ್ವಲ್ಪ ಚಲೋ ಬರ್ತಾವೆ ನೋಡ್ರಿ. ಅಂದ್ರೆ ಸ್ಟ್ರೆಚಬಲ್ ಇರ್ತಾವೆ, ಸ್ವಲ್ಪ ಕಂಫರ್ಟೇಬಲ್ ಆಗುತ್ತೆ ಹುಡುಗರಿಗೆ. ಮತ್ತು ಈಗ ಸಣ್ಣ ಹುಡುಗರು ಇರ್ತಾವೆ, ದೊಡ್ಡ ಸೈಜ್ ತೊಗೋಬೇಕಾಗತ್ತೆ. ಈಗ ಸಣ್ಣ ಇದ್ದಾಗ ತೊಗೋತೀವಲ್ಲ, ಅದು ಯೂಸೇ ಆಗಂಗಿಲ್ಲ ನೋಡ್ರಿ ಮುಂದೆ. ಅಷ್ಟೇ ಒಂದು 5-6 ತಿಂಗಳ ತನಕ ಅಷ್ಟೇ ಯೂಸ್. ಈಗ ಜಾಸ್ತಿ ಇಲ್ಲಿ ಕೋಲ್ಡ್ ಐತಲ್ಲ, ಹಾಗಾಗಿ ಬೇಕಂತ ತೊಗೊಂಡ್ವಿ. ತೊಗೊಂಡು ಬಸ್ ಸ್ಟ್ಯಾಂಡಿಗೆ ಬಂದ್ವಿ ನೋಡ್ರಿ. ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ಸು ಖಾಲಿ ಇತ್ತು. ಟೈಮ್ ಬಂತು ರೀ 7:30 8 ಗಂಟೆ ಆಯ್ತು ನೋಡ್ರಿ, ಲೇಟೇ ಆಯಿತು. ಅದಕ್ಕೆ ದಿವ್ಯಾ ನಾನು ಕುಂತಿ ನೋಡ್ರಿ, ಬರ್ರಿ ಹೋಗೊಮಿನ್. ಇವತ್ತೇ ನೋಡ್ರಿ ಭಾಳ ಲೇಟ್ ಆಗಿತ್ತು. ಅಲ್ಲಿ ಮಾರ್ಕೆಟಿಗೆ ಇಟ್ಟು ಹೋದ್ವಿ, ಅಲ್ಲಿಂದ ಬರುವಾಗ ಲೇಟ್ ಆಯಿತು. ಬರ್ರಿ ಹೋಗೊಮಿನ್ ಬಗ್ಗೆ ನೋಡಿ.
ನೋಡ್ರಿ 9 ಗಂಟೆಗೆ ಐತಿ ಇವತ್ತು. 9 ಗಂಟೆ ಬಂದೇವು ರಾತ್ರಿ ಬಜಾರ್ನಾಗೆಲ್ಲ ಅಡ್ಡಾಡಿ. ಫಸ್ಟ್ ಟೈಮ್ ನೋಡ್ರಿ ಇಷ್ಟು ಲೇಟಾಗಿ ಬಂದು. ಡೈಲಿ ಮೊನ್ನೆ ನಿನ್ನೆ ಎಲ್ಲ ಬಂದಾಗೆಲ್ಲ ಈವ್ನಿಂಗ್ ಜಲ್ದಿ ಬಂದಿದ್ವಿ. ಇವತ್ತು ಟೈಮ್ ನೋಡ್ರಿ ಎಷ್ಟಾಗೈತೆ, 9 ಗಂಟೆ ಆಯ್ತು ಕರೆಕ್ಟ್. ಊರಿಂದ ಬಂದೆ ನೋಡ್ರಿ, ಟೈಮ್ ಬಂದು ತಿರುಗಿ ಎಷ್ಟು 9 ಗಂಟೆ ಆಯಿತು. ಇವತ್ತು ತೀರಾ ಲೇಟ್ ಆಯ್ತು ನೋಡ್ರಿ. ಹಂಗೆ ಮಾರ್ಕೆಟ್ನಾಗ ಸ್ವಲ್ಪ ಟೈಮ್ ಆರ್ತಲ್ಲ, ಹಂಗಾಗಿ ಸ್ವಲ್ಪ ಬೇಬಿಗೆ ಒಂದಿಷ್ಟು ಬಟ್ಟೆ ತೊಗೊಂಡೆ ನೋಡ್ರಿ. ನಮ್ಮ ತಂಗಿ ಮಗಳಿಗೆ ಸಾಕ್ಸ್, ಆಮೇಲೆ ಗ್ಲೌಸ್ ಮತ್ತು ಸ್ವೆಟರ್ ತೊಗೊಂಡ್ವಿ, ಒಂದು ಎರಡು ಮೂರು ಡ್ರೆಸ್ ತೊಗೊಂಡ್ವಿ. ಏನೇನು ತೊಗೊಂಡಿವಿ ಮತ್ತು ಹಾಗೆ ಟಾಪು ತೊಗೊಂಡಿವಿ ಗಾಂಧಿ ಚೌಕ್ ಒಳಗೆ. ಏನೇನು ತೊಗೊಂಡಿವಿ ಶಾಪಿಂಗ ತೋರಿಸ್ನಂತ. ಇಲ್ಲಿ ಹೂವು ಇಷ್ಟು ತಂದೆ ನೋಡ್ರಿ. ಬೆಳಗ್ಗೆ 6 ಗಂಟೆಗೆ ಹೋಗಿದ್ವಿ, ಅಲ್ಲಿ ಇಷ್ಟು ತೊಗೊಂಬಂದಿನಿ ಹೂವೆಲ್ಲ. ಮತ್ತು ಪಾಪುದು ಆಯಿತು, ನಮಗೂ ಶಾಪಿಂಗ್ ಏನೇನು ತಂದು ತೋರಿಸ್ತೀವಿ. ಫಸ್ಟ್ ನಮ್ಮ ತಂಗಿ ಕಡೆ ಹೋಗ್ಬರು, ಮ್ಯಾಗ ಏನು ಮಾಡತ್ತ ನೋಡಮ್. ಮಾಡತ್ತ ನೋಡ್ರಿ ಇಲ್ಲಿ. ಓಯ್ ಅಮ್ಮು, ಹನಿ, ಆಕಿನ ಪೆಟ್ ನೇಮ್ ಹನಿ ಇಡ್ಬೇಕಂತ ಮಾಡಿ ನೋಡ್ರಿ. ಹೆಸರಿನ ಒಂದ್ ಎರಡು ಮೂರು ಅದಾವು, ಇನ್ನ ಯಾವ ಚಾಯ್ಸ್ ಮಾಡಿಲ್ಲ ನೋಡ್ರಿ ಯಾವ್ದು ಇಡ್ಬೇಕಂತ ಹೇಳಿ. ಹನಿ ಹನಿ ಅಂತೆ ಪೆಟ್ ನೇಮ್ ಇಡ್ಬೇಕಂತ ಮಾಡೀವಿ. ಒಂದ್ ಎರಡು ಮೂರು ಚಾಯ್ಸ್ ಮಾಡಾಕತ್ತೀವಿ. ನಾಳೆ ಅವ್ರ ಪಪ್ಪ ಬಂದಾಗ ಚಾಯ್ಸ್ ಮಾಡಿ ಒಂದು ಫಿಕ್ಸ್ ಮಾಡ್ತೀವಿ ನೋಡ್ರಿ. ಯಾವ್ದಾರು ಎಸ್ ಒಳಗೆ ಇಡ್ಬೇಕಂತ ಇತ್ತು ಪ್ಲ್ಯಾನ. ಅಂದ್ರೆ ಅವ್ರ ಪಪ್ಪನ ಹೆಸರು ಶ್ರವಣ್ ಕುಮಾರ್ ನೋಡ್ರಿ, ನಮ್ಮ ತಂಗಿ ಹೆಸರು ಸುನಂದ. ಹಾಗಾಗಿ ಎಸ್ ಒಳಗೆ ಒಂದು ಮೂರು ಹೆಸರದ, ಒಂದು ಶ್ರೀನಿಕಾ, ಶಿವಾನ್ಶಿ, ಸುಹಾನಿ, ಶ್ರೇಷ್ಠ, ಆಮೇಲೆ ಇನ್ನೊಂದು ಎರಡು ಮೂರು ಅದಾವ ನೋಡ್ರಿ. ಇದ್ರೊಳಗೆ ಯಾವ ಚಾಯ್ಸ್ ಮಾಡ್ತಾರೆ ಗೊತ್ತಿಲ್ಲ, ಯಾವ್ದಾರ ಒಂದು ನಾಳೆ ಫಿಕ್ಸ್ ಮಾಡ್ತೀವಿ ನೋಡ್ರಿ. ಬರೀ ಪಟ್ ಪಟ್ ಹಿಂಗೆ ಕೂಡ ಕೂತ್ರ ಟೈಮ್ ಹೋಗೋದು ಗೊತ್ತಾಗಂಗಿಲ್ಲ. ಕೆಳಗೆ ಹೋಗಿ ಪಟ್ ಪಟ್ ಹೂವು ತಂದು ನೋಡ್ರಿ, ಹೂವು ಕಟ್ಟಬೇಕು, ಇನ್ನ ಊಟ ಮಾಡಬೇಕು. ನಮ್ಮ ಅಣ್ಣನ ಬರ್ಡೇ ಒಂದು ಐತೆ ನೋಡ್ರಿ ಇವತ್ತು, ಅವ್ನ ಬರ್ಡೇ ಸೆಲೆಬ್ರೇಷನ್ ಮಾಡ್ಬೇಕು, ಅವನಿಗೂ ಕರ್ಕೊಂಬರ್ಬೇಕು ನೋಡ್ರಿ. ಅವನಿಗೆ ನಾಲ್ಕೈದು ಕೇಕಿಗೆ ಆಲ್ರೆಡಿ ನೋಡ್ರಿ ಎಷ್ಟು ಕೇಕ್, ಕಂಟಿನ್ಯೂಸ್ ಕೇಕ್ ಹಾರ ನೋಡ್ರಿ. ನಮ್ಮ ಅಣ್ಣ ಹಾಕಿದ ಹಾರ ಇದು. ಒಂದು ಎರಡು ಮೂರು ಹಾರ, ಆಮೇಲೆ ಶಾಲ್, ಕೇಕ್ ಲೆಕ್ಕನೇ ಇಲ್ಲ ನೋಡ್ರಿ. ಹಾಗೆ ಮಂದಿ ಬರ್ತಾರೆ, ಕರ್ಕೊಂಡು ಹೋಗ್ತಾರ, ಕೇಕ್ ಕಟ್ ಮಾಡಿಸ್ತಾರೆ, ಕರ್ಕೊಂಡು ಹೋಗ್ತಾರ, ಕೇಕ್ ಕಟ್ ಮಾಡಿಸ್ತಾರೆ. ನಾ ನಮ್ಮ ಕೇಕ್ ಕಾಯಕತ್ತದ, ಅವಾಗ ಅದನ್ನು ಕಟ್ ಮಾಡೋಕೆ ಯಾವಾಗ ಬರ್ತಾನೆ ಗೊತ್ತಿಲ್ಲ ನೋಡ್ರಿ. ಇಟ್ಟತನ ಅದೇ ಕೇಕ್ ಕಟ್ ಮಾಡೋದು, ಪಟಾಕ್ಷಿ ಹಾರ್ಸೋದು ಎಲ್ಲ ಆಯ್ತತ್ತ ನಾವು ಬರೋಕಿನ ಮುಂಚೆ. ಇಲ್ಲಿ ನೋಡ್ರಿ ಆದ್ಯ ಚಿನ್ನು ಹೆಂಗೆ ಆಟ ಆಡತ್ತಾರ. ಚಿನ್ನು ಮಾಮ ಕರಿ, ಹ್ಯಾಪಿ ಬರ್ಡೇ ಮಾಡ್ತೇವೆ ಬಾ ಅತ್ತೇವ ಜಲ್ದಿ. ಬರೀ ಎಲ್ಲಾರ್ದು ಕೇಕ್ ಕಟ್ ಮಾಡತ್ತ, ನಮ್ಮ ಕೇಕ್ ಯಾವಾಗ ಕಟ್ ಮಾಡ್ತೀವಿ ಬಾ ಅತ್ತೇವ್. ಬಾ ಅಪ್ಪು, ಊಟ ಮಾಡತ್ತೀವ ಚಿನ್ನು, ಊಟ ಮಾಡಿ ಕೇಕ್ ಕಟ್ ಮಾಡು ಮತ್ತೆ ಮಾಮಂದು ಹ್ಯಾಪಿ ಬರ್ಡೇ ಮಾಡೋ ಮತ್ತೆ.
ನೋಡಿ ಚಪಾತಿ ನಾನು
ಚಿಕ್ಕಿ ಚಪಾತಿ ಮಾಡತ್ತಾಳ್ರಿ.
ಚಿಕ್ಕಿ ಚಿಕ್ಕಿ ಚಪಾತಿ ಮಾಡತ್ತಾರೆ.
ನಮ್ಮ ಮಮ್ಮಿ ಊಟ ಮಾಡತ್ತೇವ್ರಿ, ಊಟ ಮಾಡು ಬರ್ರಿ. ನಮ್ಮ ತಂಗಿ ಬಿಸಿ ಬಿಸಿ ಚಪಾತಿ ಮಾಡತ್ತಾಳ, ಪಲ್ಯ ಮಾಡ ನೋಡ್ರಿ. ಬರ್ರಿ ಊಟ ಮಾಡು ಮತ್ತೆ.
ಇಷ್ಟೊತ್ತನ ಊಟ ಎಲ್ಲ ಆಯ್ತು ನೋಡ್ರಿ. ಚಿನ್ನುಗೆ ಊಟ ಮಾಡಿಸಿದೆ, ನಾನು ಊಟ ಮಾಡಿದೆ. ಊಟ ಮಾಡಿಬಿಟ್ಟು ಇಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ಅಂತ ಹೇಳಿದ್ನಲ್ಲ, ಏನೆಲ್ಲ ಶಾಪಿಂಗ್ ಮಾಡಿವಿ ಅಂತ ಹೇಳಿ ತೋರಿಸ್ತೀನಿ ನೋಡ್ರಿ. ಅಲ್ಲೊಂದು ಗಾಂಧಿ ಚೌಕ್ನಾಗ ಯಾವ್ದು ಶಾಪ್ ಅಂತ ಅಷ್ಟು ನೆನಪಿಲ್ಲ, ಅಲ್ಲಿ ಆಫರ್ ಪ್ರೈಸ್ ಹಿಡಿದು ನೋಡ್ರಿ. ನಾಲ್ಕು ಟಾಪ್ ತೊಗೊಂಡ್ರೆ 1000 ರುಪೀಸ್ ಅಂತಂದ್ರು. ಆ್ಯಕ್ಚುಲಿ ಟಾಪ್ ಎಲ್ಲ ಮಸ್ತ್ ಅದಾವು, 300-400 ಅದಾವ ನೋಡ್ರಿ ಅವಕ್ಕೆ. ಹಾಗಾಗಿ 1000 ರುಪೀಸ್ ನಾಲ್ಕು ಅಂದ್ರೆ 1250 ಬಿದ್ದಂಗೆ ಆಗುತ್ತೆ. ಮತ್ತು ಎಲ್ಲ ಒಂದ್ರಕ್ಕಿಂತ ಒಂದು ಚಂದ ಅದಾವು. ಯಾವ ಥರ ತೋರಿಸ್ತೀನಿ ಬರ್ರಿ ನೀವು. ನಾವು ನಾಲ್ಕು ಟಾಪ್ ಅಂತ ಹೇಳಿದಲ್ರಿ, ಈಗ ಒಂದೊಂದಾಗಿ ತೋರಿಸ್ತೀನಿ ನೋಡ್ರಿ. ಇದು ಫಸ್ಟ್ ಒನ್ ಯೆಲ್ಲೋ ಕಲರ್ ನೋಡ್ರಿ. ಇದು ಸ್ಲೀವ್ಲೆಸ್ ಐತಿ, ಇದು ಈ ಥರ ಬರ್ತೈತಿ. ಇದನ್ನು ಮಸ್ತ್ ಐತಿ ನೋಡ್ರಿ. ಇವೆಲ್ಲ ರೇಟ್ ನೋಡಿದ್ರೆ ಇದೇ ಮಾಲ್ ಒಳಗೆ ಹೋದ್ರೆ 500-600 ರುಪೀಸ್ ನೋಡ್ರಿ ಇದೇ ಟಾಪಿಗೆ. ಕ್ವಾಲಿಟಿನೂ ಮಸ್ತ್ ಅದ, ಫುಲ್ ರಿಯಾನ್ ಅದ ನೋಡ್ರಿ. ಇದು ಈ ಥರ ಬರ್ತೈತಿ. ನೆಕ್ಕಿಗೆ ರೌಂಡ್ ನೆಕ್ ಬರ್ತೈತಿ, ಫುಲ್ ಈ ಥರ ಐತಿ ನೋಡ್ರಿ, ಮಸ್ತ್ ಐತಿ. ಬಟ್ ಇದು ಸ್ಲೀವ್ಲೆಸ್ ಐತಿ ನೋಡ್ರಿ. ದಿವ್ಯಾ ಯಾರಿಗಾರ ಆಯ್ತು ಅಂತ ತೊಗೊಂಡಿವಿ. ಅದ್ರೊಳಗೆ ನಾವು ಯಾವ ಬೇಕೋ ಅದ್ರ ಚಾಯ್ಸ್ ಮಾಡ್ಕೊಂಡೇವು. 1000 ರುಪೀಸ್ ನಾಲ್ಕು ಅಂತೇಳಿ. ಬಟ್ ಇದೇ ಇವ್ರಿಗೆ ಅಂತ ತೊಗೊಂಡಿಲ್ಲ. ಇದು ಫುಲ್ ನೀಲಿಗೆ ನೀಲಿ ಬರ್ತಾವ, ನಾಲ್ಕು ಸ್ಟೆಪ್ ಬರ್ತೈತಿ ಪೂರ್ತಿ. ಈ ಥರ ಈ ಥರ ಬರ್ತೈತಿ ನೋಡ್ರಿ. ನೆಕ್ಕಿಗೆ ಇದು ಐತಿ. ಆಮೇಲೆ ಎಲ್ಲೋ ಆಮೇಲೆ ರೆಡ್ ಕಲರ್ ಎಲ್ಲ ಮಿಕ್ಸ್ ಐತಿ. ಜಾಸ್ತಿ ರೆಡ್ ಹಾಕೊಂಡ್ರೆ ಚಂದ ಅನಿಸ್ತೈತಿ ನೋಡ್ರಿ. ವೈಟು ಹಾಕೋಬೋದು, ರೆಡ್ಡು ಹಾಕೋಬೋದು ನೋಡ್ರಿ. ಈ ಥರ ಅನಿಸ್ತೈತಿ. ಫಸ್ಟ್ ಒನ್ ಅಂಬ್ರೆಲಾ ಆಗುತ್ತೆ ನೋಡ್ರಿ ಇದು. ನೆಕ್ಸ್ಟ್ ಒನ್ ಇದು ಒಂದು ನೋಡ್ರಿ, ಪರ್ಪಲ್ ಕಲರ್ ಐತಿ. ಇದು ಈ ಥರ ಬರ್ತದ. ಕಾಲರ್ ಐತಿ ನೋಡ್ರಿ, ಇದು ಕಾಲರ್ ಐತಿ, ಈ ಥರ ಐತಿ. ಅಂಬ್ರೆಲಾ ಒಳಗೆ ಬರ್ತದೆ ಇದನ್ನು. ಫುಲ್ ಈ ಥರ ಮೀಡಿಯಮ್ ಒಳಗೆ ಐತಿ. ಇದು ದಿವ್ಯಾಗರ ಆಯ್ತು ಅಂತ ತೊಗೊಂಡಿದ್ದು ನೋಡ್ರಿ. ಇದು ದಿವ್ಯಾಗ ಆಯ್ತು, ಇಲ್ಲಿ ಲಕ್ಷ್ಮೀಗರ ಯಾರಿಗಾರ ಆಗಲಿ ಅಂತೇಳಿ. ಫ್ರಂಟ್ ಈ ಥರ ಬಂದೈತಿ. ಇದು ಓಪನ್ ಮಾಡಿ ತೋರಿಸ್ತೀನಿ ಅಂದ್ರಿ. ಫುಲ್ ಕ್ವಾಲಿಟಿ ಮಾತ್ರ ಒಂದಕ್ಕಿಂತ ಒಂದು ಚಂದ ಅದ ನೋಡ್ರಿ. ಇಷ್ಟು ಮಸ್ತ್ ಅದ ಕ್ವಾಲಿಟಿ. ಅದು ಆಫರ್ ಪ್ರೈಸ್ ಇತ್ತು ಅಂತೇಳಿ ಒಂದಕ್ಕೊಂದು ತೊಗೊಂಡಿವಿ. ಒಂದೊಂದೇ ಸಿಂಗಲ್ ಹಾಕಿ ತೊಗೊಂಡ್ರೆ ನೋಡ್ರಿ ಜಾಸ್ತಿ ಇತ್ತು. ಸಿಂಗಲ್ ತೊಗೊಂಡ್ರೆ 300, 350, 400 ಹಿಂಗೆಲ್ಲ ಇತ್ತು. ಅದು ಒಂದೇ ನಾಲ್ಕು ನಾಲ್ಕು ತೊಗೊಂಡ್ರೆ 1000 ರುಪೀಸ್ ಆಗತ್ತಂತಂದ್ರು. ಹಾಗಾಗಿ ನಾಲ್ಕು ತೊಗೊಂಡಿವಿ, ಚಂದ ಇದ್ವಲ್ಲ ಅಂತೇಳಿ. ಅದ್ರೊಳಗೆ ಆಫರ್ ಇದ್ದಾಗ ಜಾಸ್ತಿ ಇರ್ತಾವ. ಅದು ಕ್ವಾಲಿಟಿ ಚಲೋ ಐತಿ ನೋಡ್ರಿ. ಅದೇ ಮಾಲ್ ಒಳಗೆ ಹೋದ್ ಇದ್ವೇ ಟಾಪಿಗಳಿಗೆ ನಾವು 500-600 ರೂಪಾಯಿ ಆರಾಮ್ ಕೊಡ್ತೀವಿ ನೋಡ್ರಿ. ಅಲ್ಲಿ ಏನು ಇದು ಮಾಡಲ್ಲ, ಬಟ್ ಕೇಳುವಲ್ಲಿ ಕೇಳ್ತೀವಿ ನೋಡ್ರಿ. ಇಷ್ಟು ಕಲರ್ ಇದ್ದು. ಆ್ಯಕ್ಚುಲಿ ನಮ್ಮ ತಂಗಿ ಪಾಪುಗ ಸ್ವೆಟರ್ ಅವೆಲ್ಲ ಡ್ರೆಸ್ ತರಕ್ಕೆ ಹೋದಾಗ ಇವು ಟಾಪ್ ಚಂದ ಅನ್ಸಿದ್ದು, ಚಂದ ಅನ್ಸಿ ತೊಗೊಂಬಂದಿ ನೋಡ್ರಿ. ಎಲ್ಲ ಕಡೆ ಟ್ಯಾಗ್ ಮಾಡಿಬಿಟ್ಟಾರ. ಈ ಥರ ಐತೆ ನೋಡ್ರಿ. ಈ ಥರ ಆಗುತ್ತೆ. ಫುಲ್ ಬಟ್ಟೆ ಮಾತ್ರ ಫುಲ್ ಸಾಫ್ಟ್ ಐತಿ. ನೆಕ್ಸ್ಟ್ ಒನ್ ಇದು ದಿವ್ಯಾ ಇಷ್ಟಪಟ್ಟು ತೊಗೊಂಡಾಳ ನೋಡ್ರಿ. ದಿವ್ಯಾಗ ಇಷ್ಟ ಆಯ್ತು ಅಂತ ಆಕಿ ತೊಗೊಂಡಾಳ. ಇದು ಫುಲ್ ಲಾಂಗ್ ಐತಿ, ಅಂಬ್ರೆಲಾ ಐತಿ ನೋಡ್ರಿ. ಫುಲ್ ಲೆಂತಿ ಐತಿ. ಇದು ಫ್ರಂಟಿಗೆ ಈ ಥರ ಐತಿ, ರೌಂಡ್ ಫುಲ್ ಸ್ಲೀವ್ಸ್ ಆಗುತ್ತೆ ಇದು. ಸ್ಲೀವ್ ಫುಲ್ ಆಕಿಗಂತೂ ಫುಲ್ ಕಾಲರ್ ಪ್ಲಸ್ ಇದು ಫುಲ್ ಸ್ಲೀವ್ ಆಗುತ್ತೆ ನೋಡ್ರಿ. ಈ ಥರ ಕಾಣಿಸುತ್ತೆ. ಇದು ರಿಯಾಂದೇ ಐತಿ ನೋಡ್ರಿ ಪೂರ್ತಿ. ಇದು ಸಾಫ್ಟ್ ಐತಿ ಬಟ್ಟಿ, ಫುಲ್ ಗ್ರ್ಯಾಂಡೇ ಅನಿಸ್ತೈತಿ. ಅಂಬ್ರೆಲಾ ಐತಿ, ಈ ಥರ ಆಗುತ್ತೆ, ಈ ಥರ ಐತಿ. ಇದು ಫುಲ್ ಐತಿ, ಅಂಬ್ರೆಲಾ ಏನಾಗುತ್ತೆ. ಇದು ನೆಕ್ಸ್ಟ್ ಲಾಸ್ಟ್ ಒನ್ ಇದು ನೋಡ್ರಿ, ನಾಲ್ಕನೇ ಟಾಪು.
ಇದು ಬ್ಲ್ಯಾಕ್ ಐತಿ, ಬಟ್ ಈ ನಂಗೆ ಇಷ್ಟ ಆಯ್ತು ಇದು ಟಾಪ್, ಬಟ್ ಇದು ಸೈಜ್ ಇದ್ದಿದ್ದಿಲ್ಲ ನೋಡ್ರಿ. ಇದ್ರೊಳಗೆ ಎಲ್ಲದು ಅಷ್ಟೇ ಐತಂತ, ಹಂಗಾಗಿ ಇದು ದಿವ್ಯಾಗ ಆಯ್ತು ಯಾರಿಗಾರ ಆಯ್ತು ಅಂತ ತೊಗೊಂಡಿವಿ. ಮಸ್ತ್ ಐತಿ ನೋಡ್ರಿ, ಇದು ಸಿಂಪಲ್ ಒಳಗೆ ಮಸ್ತ್ ಐತಿ. ಬ್ಲ್ಯಾಕ್ ಐತಿ, ಬ್ಲ್ಯಾಕ್ ಆಮೇಲೆ ಇದು ಇಷ್ಟೇ ಐತಿ, ಸಿಂಪಲ್ ಪ್ಲೇನ್. ಗ್ರೀನ್ ಕಲರ್ ಹಾಕೋಬೋದು. ಇದು ಎಲ್ ಸೈಜ್ ಐತಿ ಇದು. ಇದು ಒಂದು ಓಪನ್ ಮಾಡಿ ತೋರಿಸ್ತೀನಿ ಇದ್ರಿ. ಚೆನ್ನಾಗೈತೆ. ಅಂದ್ರೆ ಇದು ನೋಡ್ರಿ, ಈ ಥರ ಐತಿ. ಬ್ಲ್ಯಾಕ್ ಕಲರ್ ಮಸ್ತ್ ಐತಿ, ಹಿಂಗೆ ಸಿಂಪಲ್ ಒಳಗೆ ಐತಿ ನೋಡ್ರಿ ಇದು. ಬಟ್ ನನ್ಗೆ ಇಷ್ಟ ಆಗಿತ್ತು, ಬಟ್ ನನ್ನ ಸೈಜ್ ಇರಲಿಲ್ಲ, ದಿವ್ಯಾಗ ತಗೊಂಡಿವಿ. ಇಲ್ಲಿ ಫುಲ್ ಫ್ರಂಟಿಗೆ ಅಷ್ಟೇ ಬಂದೈತಿ, ಸಿಂಪಲ್ ಆಗೈತಿ ನೋಡ್ರಿ ಈ ಥರ ಪೂರ್ತಿ ಹಿಂಗೆ. ಇದು ಪಾಪಗೊಂದು ಸ್ವೆಟರ್ ತಂದಿದ್ದು ನೋಡ್ರಿ. ಇದು ಬರುವತ್ತಿ ಆ್ಯಕ್ಚುಲಿ ಸ್ವೆಟರ್ ತರಕ್ಕೆ ಹೋಗಿ ನಾವು ಅಷ್ಟೆಲ್ಲ ಟಾಪ್ ತೊಗೊಂಬಂದ್ವಿ. ಇದು ನೋಡ್ರಿ, ಚಿಟ್ಮೆ ಅಷ್ಟು ಇಟ್ಟೇ ಐತಿ. ಆ್ಯಕ್ಚುಲಿ ಚಲೋದ ಕ್ವಾಲಿಟಿ ಒಳಗೆ ತೊಗೊಂಡಿದ್ವಿ, ಬಟ್ ಅದು ನೋಡ್ರಿ ಸ್ಮಾಲ್ ಆಗುತ್ತೆ, ದೊಡ್ಡವ್ರಾಗನ ಅದು ಬರೋದಿಲ್ಲ, ಯೂಸು ಆಗಲ್ಲ. ಆ್ಯಕ್ಚುಲಿ ಹೇಳ್ತಾರೆ ನೋಡ್ರಿ ಎಲ್ಲರೂ, ಇದು ಬಟ್ಟೆ ಚಲೋ ಬರ್ತೈತಿ, ಇದ್ರದ್ದು ತೊಗೋಬೇಕಂತೇಳಿ. ಹಂಗಾಗಿ ಇದನ್ನೇ ತೊಗೊಂಡ್ವಿ. ಅದ್ರ ಜೊತೆನೇ ನೋಡ್ರಿ ಕ್ಯಾಪ್, ಆಮೇಲೆ ಸಾಕ್ಸ್, ಗ್ಲೌಸ್ ಎಲ್ಲ ಅದಾವು. ಅವ್ ಎಂಥ ಬಟ್ಟೆ ತೊಗೊಂಡ್ರು ಈ ಥರ ಬಟ್ಟೆ ಆಗಂಗಿಲ್ಲ ನೋಡ್ರಿ. ಒಂದು ಸ್ವಲ್ಪ ಸ್ಟ್ರೆಚಬಲ್ ಇರ್ತೈತಿ, ಎಷ್ಟು ದೊಡ್ಡದೋ ದೊಡ್ಡಕ್ಕೆ ಆದ್ರೂ ಸರಿ ಬರ್ತದೆ ಆಕಿಗೆ. ಹಂಗಾಗಿ ಇದೇ ಥರ ಇರ್ಲತ್ತಿ, ಇದೇ ತೊಗೊಂಬಂದ್ವಿ ನೋಡ್ರಿ. ಇನ್ನೊಂದು ಥರ ನೋಡಿದ್ವಿ ಜರ್ಕಿನ್ ಟೈಪ, ದೊಡ್ಡ ಆಗನ ಬರ್ತಾವೆ, ಇವೇನು ಜಾಸ್ತಿ ಯೂಸ್ ಆಗಲ್ಲ, ಹುಡುಗರು ಹೊಲಸು ಆಗ್ತಾವ ಅಂತೇಳಿ ಗಲೀಜೆಲ್ಲ ಆಗ್ತಾವ, ಇದೇ ತೊಗೊಂಬಂದ್ವಿ. ಇಷ್ಟಿತ್ತು ನೋಡ್ರಿ ಶಾಪಿಂಗ್. ಈಗ ನಮ್ಮ ಅಣ್ಣನ ಬರ್ಡೇ ಐತಿ, ಬರ್ಡೇ ಮಾಡಕ್ಕೆ ಹೋಗಿ ಬರ್ತೀರಿ. ಟೈಮ್ ಬಂದು 11 ಗಂಟೆ ಆಯಿತು, ಹೋಗಿ ಪಟ ಪಟ ಬರ್ಡೇ ಮಾಡೋದು.
Happy birthday
To you, happy birthday to you, happy birthday to you ಮಾ, ಹ್ಯಾಪಿ ಬರ್ಡೇ ಟು.
ಈ ವರ್ಷ ಲಾಸ್ಟ್.
ಎಷ್ಟನೇ ಕೇಕ್ ಇದು? ಹಾ, ಎಷ್ಟನೇ ಕೇಕ್?
ಹಂಗ್ ಕಟ್ ಮಾಡೋಣ.
ಹೋರಿ ತಿನ್ನೋರಿ.
ಅಜ್ಜಿ ಹೋಗಜ್ಜಿ ನೀನೇ.
ನಮ್ಮ ಅಣ್ಣಂದ ಏಳನೇ ಕೇಕ್ ನೋಡ್ರಿ. ಈಗ ಇಷ್ಟೊತ್ತನ 6 ಕೇಕ್ ಹೊರಗಡೆ ಎಲ್ಲ ಫ್ರೆಂಡ್ಸ್ ಜೊತೆ ಕಟ್ ಮಾಡಿ ಬಂದಾನ. ಇದು ಏಳನೇ ಕೇಕ್ ರೀ. ಇದು ಸಿಸ್ಟರ್ಸ್ ಕೇಕ್, ಫ್ಯಾಮಿಲಿ ಕೇಕ್ ಇದು. ಫಸ್ಟ್ ಅಮ್ಮಗ್ ತಿನ್ಸ್ರಿ, ಅಮ್ಮ ಅಜ್ಜಿ ಅತ್ತ ಕೈಯಾಗ ಮುಟ್ಟಂಗಿಲ್ಲ. ಎಗ್ ಪ್ಯೂರ್ ವೆಜ್ ಇಬ್ರು ಅವ್ವ ಮಗ ಪ್ಯೂರ್ ವೆಜಿಟೇರಿಯನ್.
ಅಲ್ಲಿ ನೋಡ್ಬೇಡ್ರಿ, ಇಲ್ಲಿ ನೋಡ್ರಿ.
ಇಲ್ಲಿ ಲಾಂಗ್ ಐತೆ ಅಲ್ಲಿ ನೋಡ್ರಿ, ಫೋಟೋ ತೆಗಿಯೋರು ಅಲ್ಲಿದಾರ. ಅಜ್ಜಿ ಮಗ ಇಬ್ರು.
ಅಜ್ಜಿ ಮಗ.
ವಿಶ್ ಮಾಡ್ರಿ ಹ್ಯಾಪಿ ಬರ್ಡೇ ಅಂತ ಹೇಳಿ.
ಬರೋ ಶುಭಾಶಯಗಳು.
ಏ ವಿಶ್ ಮಾಡ್ಸಿ ಮಾಮಾಗ.
ನಿಂದ ಬರ್ಲಿ.
ಅವ್ನಿಗೆ ಮೂಡ್ ಬರ್ಬೇಕು, ಮೂಡ್ ಬಂದ್ರೆ ತಿಂತಾನ. ಕೇಕ್ ತಿನ್ ಸಾಕಾಗ್ಯದ ಮಾಮಾಗ. ಎಲ್ಲರಿಗೂ ಎಲ್ಲರೂ ಅಲ್ಲ, ನಾ ಎಲ್ಲಾರು ಎಲ್ಲ ಥರ ಕೇಕ್ ತಂದಿರ್ತಾರೆ. ಎಲ್ಲ ಥರದ ಕೇಕ್ ತಿಂದಿ, ಎಗ್ ಹಾಕಿದ್ ತಿಂದಿ, ಹಾ, ಎಗ್ ಹಾಕಿದ್ ಕೇಕ್ ತಿಂದಿ, ಹೌದಾ?
ವಿಶ್ ಮಾಡು ಮಾಮಾಗ, ವಿಶ್ ಮಾಡು, ವಿಶ್ ಮಾಡು.
ಸಣ್ಣ ಹೆಂಡ್ತಿ ಬಾಯಿನೇ ತೆಗ್ದ ಇಟ್ಟಾಗಲ್ಲ. ಮೊದಲು ನಾನು ಕೇಕ್ ತಿನ್ನಿಸ್ನಿ, ಆಮೇಲೆ ತಿನ್ನು ಬಿಡು ಅಂತ ಹಾಕಿ. ಹೊರ್ ನೆಕ್ಸ್ಟ್.
ಅದಕ್ಕ ಹಿಡ್ದ ಆಕಿ.
ಆಕಿ ಚಾಲೆಂಜ್ ಕಟ್ಟಿಟ್ಟು ಖಾಲಿ ಮಾಡ್ತಾಳೆ. ಸಾಲೋ ಕಾದು ಇಲ್ಲ, ನಿನ್ನೆ ಚಾರ್ಜ್ ಈಗ ಅಲ್ಲ, ಇನ್ನೊಂದು ಆ ಕೇಕ್ ತರೋಕೆ ಇಟ್ಕೊಂಡು ಕೇಕ್ ಲಾಸ್ಟ್ ಕೇಕ್ ತೊಗೊಳಕ್ಕೆ ಅಲ್ಲ, ಇನ್ನೊಂದು ಬೇಕು, ಇನ್ನೊಂದು ಕೇಕ್ ಬೇಕು ನೋಡಲ್ಲಿ. ಸಿಂಪಲ್ ಆಗಿ ಮನೆಯೊಳಗೆ ನಮ್ಮ ನನ್ನ ಬರ್ಡೇ ಸೆಲೆಬ್ರೇಷನ್ ಮಾಡೋದು ನೋಡ್ರಿ. ಒಂದು 7 ಕೇಕ್ ನೋಡ್ರಿ, 6 ಕೇಕ್ ಹೊರಗೆ ಪಟಾಕ್ಷಿ ಕೇಕ್ ಒಂದೆಲ್ಲ ಆಯಿತು. ಮನ್ಯಾಗ ಬಂದ್ಮೇಲೆ ಲಾಸ್ಟಿಗೆ ಕೇಕ್ ಕಟ್ ಮಾಡಿದ್ವಿ. ಇನ್ನೇನು ಮಲ್ಕೊಂಡ್ಬಿಡ್ತೀವಿ. ಟೈಮ್ ನೋಡ್ರಿ ತಿರುಗಿ 12:30 ಆಯಿತು. ನಾಳೆ ನಮ್ಮ ಹೆಸರಿಡೋದು ಫಂಕ್ಷನ್ ಒಂದು ಐತಿ, ಮಲ್ಕೊಂಡ್ಬಿಡ್ತೀವಿ. ಇವತ್ತಿನ ಯಾರಿಗೆಲ್ಲ ಇಷ್ಟ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.